ಇಲ್ಲಿ ನಮ್ಮ ಪೂರ್ವಿಕರು ಉಪಯೋಗಿಸುತ್ತಿದ್ದಂಥ ಕತ್ತಿಗಳು, ಅಡುಗೆ ಸಾಮಗ್ರಿಗಳು, ಗಡಿಯಾರಗಳು, ನವಾಬರ ಕಾಲದ ಫಿರಂಗಿ, ಇನ್ನು ಅನೇಕ ವಸ್ತುಗಳನ್ನ ನಾವಿಲ್ಲಿ ನೋಡ್ಬೋದು. ನಮ್ಮ ತಾತ ಮುತ್ತಾತನ ಮನೆಗಳು, ಪರಿಕರಗಳು ಹೇಗಿತ್ತು ಅಂತ ನೋಡೋಕೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪುರಾತನ ಕಾಲದ ಗತ ವೈಭವವನ್ನು ನೆನಪಿಸುವ ಕಟ್ಟಡ, ಹಳೆ ಜೀವನ ಶೈಲಿಯ ನೆನಪಿಸುವ ವಾಸ್ತುಶಿಲ್ಪಗಳು, ಪೇಂಟಿಂಗ್ಗಳು, ಕಟ್ಟಡದ ಮೂಲೆ ಮೂಲೆಗಳಲ್ಲೂ ಕಂಗೊಳಿಸುವ ಶಿಲ್ಪಕಲೆಗಳು. ಈ ಜಾಗಕ್ಕೆ ಡೆನ್ಮಾರ್ಕು, ನಾರ್ವೆ ಅಂತ ದೇಶಗಳು ಕೋಟಿ ಕೋಟಿ ದುಡ್ಡುಗಳನ್ನ ಹಾಕಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು.
ಹಳೆ ಕಾಲದ ಫ್ರಿಡ್ಜ್ ಹೆಂಗಿದೆ ನೋಡಿ. ಇದು ಮೋಸ್ಟ್ಲಿ ಚರ್ಮದಲ್ಲಿ ಮಾಡಿರೋಂಥ ಗಿಟಾರ್ದ ಬ್ಯಾಗ್. ಟ್ರೈಬಲ್ ಅಜ್ಜಿಯವರು ಇದನ್ನ ಬಂಟ್ಸಾಲೆ ಮನೆ ಅಂತ ಕರೀತಾರೆ. ಇದು ಆಲ್ಮೋಸ್ಟ್ ಕರಾವಳಿ ಸೈಡ್ ಕಾಣಿಸುತ್ತೆ ನಿಮ್ಗೆ ಈ ತರ ಮನೆಗಳು. ಇದೆಲ್ಲ ಗುರುಗಳು ಯೂಸ್ ಮಾಡ್ತಿದ್ದಂತ ಪೂಜಾ ಸಾಮಗ್ರಿಗಳು. ಇದು ಕೇರಳ ಸ್ಟೈಲ್ ದೇವ್ರ ಮನೆ. ಬನ್ನಿ ಸ್ಕೂಲ್ಗೆ ಹೋಗೋಣ, ಕುತ್ಕೊಂಡು ಎಣ್ಣೆ ಹೊಡಿಯೋದು ಇದು. ಇಲ್ಲಿ ಹಳೆ ಕಾಲದ ಎರಡು ಕಾರ್ ನಿಲ್ಸಿದ್ದಾರೆ. ಕಾರೇ ಸೈಕ್ ಆಗಿದೆ ಗುರು. ಗೇರೆ ಇಲ್ಲ ಅಂತೆ ಕಾರ್ಗೆ. ಸೊ ಈಗ 7ನೇ ಮನೆ ಮುಗೀತು. ನೆಕ್ಸ್ಟ್ ಇವಾಗ 8ನೇ ಮನೆಗೆ ಹೋಗ್ತಾ ಇದೀವಿ. ಇದು 8ನೇ ಪ್ಲೇಸು. ಮಂಗಳೂರು ಸ್ಟೈಲಲ್ಲಿರೋ ಕ್ರಿಶ್ಚಿಯನ್ ಮನೆ ಇದು. ಒಳಗಡೆ ಎಂಟ್ರಿ ಆದ್ರೆ ನಿಮಗೆ ಫುಲ್ ಒಂಥರ ಚರ್ಚ್ ತರ ಫೀಲ್ ಕೊಡುತ್ತೆ. ಇಲ್ಲೊಂದು ಶಿಲ್ಬೆ ಹಾಕಿದ್ದಾರೆ. ಹಳೆ ಕಾಲದ ಸೈಕಲ್ ನೋಡಿ, ಆವಾಗಿನ ಕಾಲದಲ್ಲಿ ಹೆಂಗಿದೆ. ಇದು ಅವ್ರದ್ದು ಬೆಡ್ರೂಮ್. ಅಲ್ಲೊಂದು ಆಂಟಿ ಕ್ಯಾಮ್ರಾ ಇಟ್ಟಿದ್ದಾರೆ ನೋಡಿ. ಒಂದು ವಿಡಿಯೋ ಕ್ಯಾಮ್ರಾ, ಇನ್ನೊಂದು ಸ್ಟಿಲ್ ಕ್ಯಾಮ್ರಾ. ಒಳ್ಳೆ ಸೈಕಾಗಿರೋ ಮಂಚ ಇಟ್ಟಿದ್ದಾರೆ. ಮಂಗಳೂರಿನ ಕ್ರಿಶ್ಚಿಯನ್ ಮನೆಗಳು ಈ ತರ ಇರುತ್ತೆ. ಈಗಲೂ ಈ ತರ ಎಷ್ಟೊಂದು ಮನೆಗಳಿದೆ. ಇದು ಇನ್ನೊಂದು ಬೆಡ್ರೂಮ್. ಇದು ನೋಡಿ, ಇವಾಗೆಲ್ಲ ಮಕ್ಕಳನ್ನ ಕಂಕ್ಳಿಗೆ ಹಾಕೊಂಡು ಎತ್ಕೊಂಡು ಹೋಗ್ತಾರಲ್ಲ, ಆದ್ರೆ ಅವಾಗ ಈ ಥರ ಟ್ರಾಲಿಲಿ ಹಾಕೊಂಡು ಹೋಗ್ತಿದ್ರು ಅನ್ಸುತ್ತೆ. ಇದು ಮಂಚ. ಇದು ಸೊಳ್ಳೆ ಪರ್ವೆಗೆ ಅಂತ ಹೈಟ್ ಮಾಡಿ ಇಟ್ಕೊಂಡಿದ್ದಾರೆ. ಈಗಲೂ ನಾವು KGF ಕಡೆಗೆ ಹೋದ್ರೆ ಈ ಥರ ಮನೆಗಳು ನೋಡ್ಬೋದು. ಡ್ರೆಸ್ಸಿಂಗ್ ಟೇಬಲ್, ಇದೊಂದು ದೊಡ್ಡ ಕ್ಯಾಂಡಲ್ ಇಟ್ಟಿದ್ದಾರೆ. ಇದು ಕಿಚನ್. ಹಳೆ ಕಾಲದ ಫ್ರಿಡ್ಜ್ ಹೆಂಗಿದೆ ನೋಡಿ.
ಯಾವುದೋ ಫಾರಿನ್ ಕಂಟ್ರಿದು. ಇದು ಮೊಸಳೆ ಚರ್ಮದಲ್ಲಿ ಮಾಡಿರೋಂಥ ಗಿಟಾರ್ದು ಬ್ಯಾಗ್. ಇದು ಹಳೆ ಕಾಲದ ಕ್ಯಾಮ್ರಾ. ಇದು ಕ್ಯಾಮ್ರಾ. ಇದು ಮೋಸ್ಟ್ಲಿ ಬೂತ್ ಕನ್ನಡಿ ಇರ್ಬೋದು. ರೀಡಿಂಗ್ ಟೇಬಲ್ಲು, ಹಳೆ ಕಾಲದ ರೇಡಿಯೋ. ಇದು ನಾನು ಅನ್ಕೊಂಡಷ್ಟು ಚಿಕ್ಕದಾಗಿಲ್ಲ, 6 ಎಕರೆ ಆದ್ರೂ ಸಿಕ್ಕಾಪಟ್ಟೆ ಬೇರೆ ಬೇರೆ ಥರ ವೆರೈಟಿ ವೆರೈಟಿಯಾಗಿ ಒಂದಷ್ಟು ಮಾನ್ಯುಮೆಂಟ್ಸ್ ಮಾಡಿದ್ದಾರೆ. ನೋಡೋಕೆ ತುಂಬ ದೊಡ್ಡದಿದೆ. ಸೊ ಇದನ್ನೆಲ್ಲ ಪೂರ್ತಿ ಡೀಟೇಲಾಗಿ ತೋರಿಸ್ತೀನಿ ಅಂದರೆ ಆಲ್ಮೋಸ್ಟ್ ಒಂದು 2 ಅವರ್ದ 3 ಅವರ್ದ ವೀಡಿಯೋ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಮೇಯ್ನ್ ಮೇಯ್ನ್ ಏನಿದೆ ಅಷ್ಟನ್ನು ಮಾತ್ರ ತೋರಿಸ್ತೀನಿ ನಿಮಗೆ. ಇದು 9ನೇ ಪ್ಲೇಸು. ಇಲ್ಲಿ ಟ್ರೈಬಲ್ ಆರ್ಟ್ಸ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿ ನೋಡೋಣ ಇರಿ. ಇದೆಲ್ಲ ಟ್ರೈಬಲ್ ಆರ್ಟ್ಸು. ದೊಡ್ಡ ದೊಡ್ಡ ಮರದಲ್ಲಿ ಎಷ್ಟು ವೆರೈಟಿ ವೆರೈಟಿಯಾಗಿ ಮುಖಗಳನ್ನ ಕೆತ್ತಿದ್ದಾರೆ ನೋಡಿ. ಟ್ರೈಬಲ್ ಅಜ್ಜಿಯವರು. ಇದು 10ನೇ ನಂಬರು museum of folk deities ಅಂತ ಮಾಡಿದ್ದಾರೆ. ಬಟ್ ಇದು ಇನ್ನ ಕನ್ಸ್ಟ್ರಕ್ಷನ್ ಪೀರಿಯಡ್ ಅಲ್ಲಿ ಇದೆ. ಇದು ಗರಡಿ ಮನೆ. ಒಳಗಡೆ ಎಂಟ್ರಿ ಇಲ್ಲ, ಹೊರಗಡೆಯಿಂದ ನೋಡ್ಬೋದು. ಫಸ್ಟ್ ಇಲ್ಲಿಗೆ ಬಂದಾಗ ಏನೋ ಜಾಗ ಚಿಕ್ಕದಿರುತ್ತೆ, ಒಂದು 7-8 ಮನೆ ಏನೋ ಕಟ್ಟಿರ್ತಾರೆ ಅಷ್ಟೇ. ಸೊ ನೋಡ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಒಂದು 1 ಅವರ್ಗೆಲ್ಲ ಹೋಗೋಣ ಅಂತ ಬಂದೆ. ಬಟ್ ಇಲ್ಲಿ ನೋಡಿದಷ್ಟು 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 ಸಿಗ್ತಾನೆ ಇದೆ. ಆಲ್ಮೋಸ್ಟ್ ಒಂದು 20 ವೆರೈಟೀಸ್ ಆಫ್ ಮನೆಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಸೊ ನಿಮಗೆ ಇದನ್ನ ನೋಡೋಕ್ಕೆ ಒಂದು ಅರೌಂಡ್ ಒಂದು ಆರಾಮಾಗಿ ನೋಡ್ತೀನಿ ಅಂದರೆ ಒಂದು 3 to 4 ಅವರ್ಸೇ ಬೇಕಾಗುತ್ತೆ. ಸ್ವಲ್ಪ ಟೈಮ್ ಫ್ರೀ ಇಟ್ಕೊಂಡೇ ಬನ್ನಿ, ಮತ್ತು ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬನ್ನಿ. ನಮ್ಮ ಹಳೆ ಕಾಲದ ಪದ್ಧತಿ ಹೇಗಿತ್ತು ಅಂತ ಅವ್ರಿಗೆ ತೋರ್ಸೋಕೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ಇದನ್ನ ಬಂಡ್ಸಾಲೆ ಮನೆ ಅಂತ ಕರೀತಾರೆ. ಇದು ಆಲ್ಮೋಸ್ಟ್ ಕರಾವಳಿ ಸೈಡ್ ಕಾಣಿಸುತ್ತೆ ನಿಮ್ಗೆ ಈ ತರ ಮನೆಗಳು. ಇವಾಗ ಈ ತರ ಮನೆಗಳಿರೋ ಡೌಟು, ಬಟ್ ಅವಾಗಿನ ಕಾಲದಲ್ಲಿ ಇತ್ತು. ಎಷ್ಟು ದೊಡ್ಡ ದೊಡ್ಡ ಕಂಬಗಳಿದೆ ನೋಡಿ. ಹಳೆ ಕಾಲದ ಲಾಕರ್ಸ್. ಇದು ಹಳೆ ಕಾಲದ ಅಟ್ಟ. ಲಗೇಜ್ ಎಲ್ಲ ಸ್ಟೋರ್ ಮಾಡಕ್ಕೆ ಅಂತ ಇಟ್ಕೊಂತಾ ಇದ್ರು ಈಗ. ಇದು ಹಳೆ ಕಾಲದ ತಕಡಿ. ಇದು ಕಿಚನ್. ಒಲೆ ನೋಡಿ ಹಿಂಗಿದೆ. ಇದು ಮಜ್ಜಿಗೆ ಕಡಿಯೋದು. ಈಗ ನಾವು ನೋಡಕ್ ಹೋಗ್ತಾ ಇರೋದು 16th ಸೆಂಚುರಿದು ವೀರಶೈವ ಜಂಗಮ ಮಠ.
ಇದ್ರಲ್ಲೂ ವುಡ್ ವರ್ಕ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೇಲ್ಗಡೆ ಎಲ್ಲ ಈ ಹಳೆ ಕಾಲ ದೇವಸ್ಥಾನದಲ್ಲಿ ಕಲ್ಲಲ್ಲಿ ನೋಡ್ತೀವಿ, ಬಟ್ ಇಲ್ಲಿ ವುಡ್ಡಲ್ಲಿ ಮಾಡಿದ್ದಾರೆ. ಇದು ದೇವರ ವಿಗ್ರಹ ಇಟ್ಟು ಎತ್ಕೊಂಡು ಹೋಗಿ ಮಾಡಿರೋದು. ಇದೆಲ್ಲ ಪಲ್ಲಕ್ಕಿಗಳು, ಗುರುಗಳನ್ನ ಕೂರಿಸ್ಕೊಂಡು ಒಂದೂರಿಂದ ಇನ್ನೊಂದೂರು ಕರ್ಕೊಂಡು ಹೋಗಕ್ಕೆ. ಹಳೆ ಕಾಲದ ಮಣ್ಣಿನ ದೀಪ. 12ನೇ ಶತಮಾನದಲ್ಲಿ ಬಸವಣ್ಣನವರು ವೀರಶೈವ ಧರ್ಮ ಪ್ರಚಾರಕ್ಕೋಸ್ಕರ ಹಳ್ಳಿ ಹಳ್ಳಿಗಳಿಗೆ ಓಡಾಡ್ತಾ ಇದ್ರು. ಸೊ ಅಂಥ ಹಳ್ಳಿಗಳಲ್ಲಿ ಈ ಥರ ಒಂದು ಜಂಗಮ ಮಠಗಳನ್ನ ಸ್ಥಾಪನೆ ಮಾಡಿ ಬಸವಣ್ಣನವರು ಕೆಲವು ದಿನ ಇಲ್ಲಿ ಸ್ಟೇ ಮಾಡಿ ಇಲ್ಲಿನ ಹಳ್ಳಿ ಜನಕ್ಕೆ ವೀರಶೈವ ಧರ್ಮದ ಬಗ್ಗೆ ಪ್ರಚಾರ ಮಾಡಿ ಮುಂದಕ್ಕೆ ಹೋಗ್ತಿದ್ರಂತೆ. ಇದೆಲ್ಲ ಗುರುಗಳು ಯೂಸ್ ಮಾಡ್ತಿದ್ದಂಥ ಪೂಜಾ ಸಾಮಗ್ರಿಗಳು. ಇದು 14ನೇ ಮನೆ, ಬಟ್ ಇದನ್ನ ಏನೋ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹೊರಗಡೆಯಿಂದ ನೋಡ್ಬೋದು ಅಷ್ಟೇ, ಒಳಗಡೆ ಕ್ಲೋಸ್ ಮಾಡಿದ್ದಾರೆ. ಇದು 15ನೇದು ಕುನ್ನೂರು ಚೌಕಿ ಮನೆ ಅಂತ. ಸುತ್ತ ಬರೀ ಕಂಬಗಳೇ ಇದೆ, ಕಂಬದ ಮನೆ ಅಂತ ಅನ್ಬೋದು ಇದನ್ನ. ಎಷ್ಟು ದೊಡ್ಡ ದೊಡ್ಡ ಕಂಬಗಳಿದೆ, ಸಖತ್ತಾಗಿದೆ ಅವರು. ಇದೇ ಒಂಥರ ಡಿಫ್ರೆಂಟ್ ಆಗಿದೆ. ಹಾ, ಸ್ವರ್ಗ ಇದ್ದಂಗಿದೆ. ಕುನ್ನೂರ್ ಮನೆ ಬೆಡ್ರೂಮು. ಇದೇನು ತೊಟ್ಲು ಯಾವುದೋ ಟ್ರಂಕಲ್ಲಿ ಮಾಡ್ಬಿಟ್ಟವ್ರೆ, ಖಾಲಿ ಬಿಡಬಾರ್ದು ಅಂತ ಏನೋ ಇಟ್ಟಿದ್ದಾರೆ. ಇನ್ನು ಸ್ಟೇರ್ ಕೇಸ್ ಇದೆ. ಸ್ಟೇರ್ ಕೇಸ್ ಹತ್ಕೊಂಡು ಹೋದ್ರೆ ಇದು ಸಕ್ಕತ್ತಾಗಿದೆ ಗುರು. ಇದೆಲ್ಲ ಕೇರಳ ಸ್ಟೈಲ್ ಮನೆ. ಕೇರಳದಲ್ಲಿ ಆಲ್ಮೋಸ್ಟ್ ನೀವು ಈ ಥರ ಮನೆಗಳನ್ನ ನೋಡ್ಬೋದು. ಎಲ್ಲ ಒಂಥರ ಚಿಕ್ಕ ಚಿಕ್ಕ ರೂಮ್ಗಳು. ಇಲ್ಲೊಂದು ಚಿಕ್ಕ ರೂಮು, ಇದ್ರೊಳಗಡೆ ಹೋದ್ರೆ ಹಿಂಗೆ ಎಕ್ಸಿಟ್ ಆಗ್ಬೋದು. ಮತ್ತೆ ಇಲ್ಲಿ ಬಂದರೆ ಇಲ್ಲೊಂದು ಚಿಕ್ಕ ರೂಮು, ಇಲ್ಲಿ ಮತ್ತೆ ಎಂಟ್ರಿ ಆಗ್ಬೋದು. ಇದು ಕೇರಳ ಸ್ಟೈಲು ದೇವ್ರ ಮನೆ. ಇದು ಕಿಚನ್. ಇದು 16ನೇದು ಭಟ್ಕಳ ನವಾಯುತ ಮುಸ್ಲಿಂ ಮನೆ ಅಂತೆ. ಈ ಭಟ್ಕಳ ಸೈಡು ದಕ್ಷಿಣ ಕನ್ನಡ ಕಡೆ ಮುಸ್ಲಿಮ್ಸ್ ಅವ್ರ ಮನೆ ಈ ತರ ಇರುತ್ತೆ. ಸೊ ಆ ತರ ಒಂದು ಮಾಡೆಲ್ನ ಮಾಡಿದ್ದಾರೆ.
ಎಲ್ಲ ಚಿಕ್ಕ ಚಿಕ್ಕ ಬೆಡ್ರೂಮ್ಗಳು, ಡೈನಿಂಗ್ ಟೇಬಲ್, ಹಳೆ ಕಾಲದ ಗಡಿಯಾರ, ಅಡುಗೆ ಮನೆ ನೋಡಿ ಹಿಂಗಿದೆ. ಇಲ್ಲೊಂದು ದೊಡ್ಡ ತೊಟ್ಲು, ಅದ್ರ ಮೇಲೊಂದು ಪುಟ್ಟ ತೊಟ್ಲು, ಮಂಚ. ಇದು ಮೋಸ್ಟ್ಲಿ ಮೇಲ್ಗಡೆ ಸೊಳ್ಳೆ ಪರದೆ ಹಾಕೊಳಕ್ ಅನ್ಸುತ್ತೆ. ಇದೆಲ್ಲ ಮೋಸ್ಟ್ಲಿ ಜಪಾನೀಸ್ ಸ್ಟೈಲ್ದು ಪಿಂಗಾಣಿ ಪಾತ್ರೆಗಳು, ಕುತ್ಕೊಂಡು ಎಣ್ಣೆ ಹೊಡಿಯೋದು ಇದು. ಇದು 17ನೇದು ಗಂಜಿಫಾ ಆರ್ಟ್ ಗ್ಯಾಲರಿ ಅಂತ. ಇಲ್ಲಿ ಹಳೆ ಕಾಲದ ಪ್ರಾಪರ್ಟೀಸ್ನೆಲ್ಲ ಸ್ಟೋರ್ ಮಾಡಿಟ್ಟಿದ್ದಾರೆ. ಇದು ಎತ್ತಿನ ಗಾಡಿದು ಚಾರ್ಸಿ, ಹಳೆ ಕಾಲದ ಪಾತ್ರೆಗಳು, ಇದೆಲ್ಲ ಹಳೆ ಕಾಲದ ದುಡ್ಡು. ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ. ಈ ಆರ್ಟ್ ಗ್ಯಾಲರಿಲಿ ಹಳೆ ಕಾಲದ ಪೇಂಟಿಂಗ್ಸ್ನ ನೀವು ನೋಡ್ಬೋದು. ಇದೆಲ್ಲ ಹಳೆ ಕಾಲದ ಪೇಂಟಿಂಗ್ಸ್. ಇದು 18ನೇದು ಮಾರುಕಟ್ಟೆ ಬೀದಿ ಮತ್ತು ಓಣಿಗಳು ಅಂತ ಮಾಡಿದ್ದಾರೆ. ಈ ಆಗಿನ ಕಾಲದಲ್ಲಿ ಮಾರ್ಕೆಟ್ ಇತ್ತಲ್ಲ, ಸೊ ಆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಲೆಫ್ಟಲ್ಲಿ ಇರೋದೆಲ್ಲ ಅಂಗಡಿಗಳೇ, ಸಣ್ಣ ಸಣ್ಣ ಅಂಗಡಿಗಳು. ಸೈಕಲ್ ಅಂಗಡಿ, ಚಮ್ಮಾರನ ಅಂಗಡಿ, ಒಲೆ ದುರಸ್ತಿ ಅಂಗಡಿ, ಆಯುರ್ವೇದದ ಅಂಗಡಿ, ಮತ್ತು ಕೃಷಿ ಮತ್ತು ಗ್ರಾಮೀಣ ಉತ್ಪನ್ನಗಳ ಅಂಗಡಿ, ಟೈಪ್ರೈಟ್ರ್ ಅಂಗಡಿ, ದರ್ಜಿ ಅಂಗಡಿ, ಕುಂಬಾರರ ಅಂಗಡಿ, ಎಲ್ಲ ಥರ ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳು ಮಾಡಿದ್ದಾರೆ. ಇದು ಸ್ಟವ್ ರಿಪೇರಿ, ಇದು ಮಡಕೆ, ಇದು ಗಡಿಯಾರ ರೆಡಿ ಮಾಡೋದು. ಹಳೆ ಕಾಲದ ಗಡಿಯಾರ ಎಲ್ಲ ಇಟ್ಬಿಟ್ಟವ್ರೆ. ಇದು ಅಷ್ಟೇ ಮಾರ್ಕೆಟ್ ರೋಡ್ ಅಂತ ಮಾಡಿದ್ದಾರೆ ಹಳೆ ಕಾಲದ್ದು. ಇದರಲ್ಲಿ ಹಳೆ ಕಾಲದ ಅಂಗಡಿಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ಬಳೆ ಶಾಪು, ಇದೊಂದು ಅಂಗಡಿ, ಇದು ಫೋಟೋ ಫ್ರೇಮ್ ಅಂಗಡಿ. ಇದು ನೋಡಿ ಹಳೆ ಕಾಲದ್ದು ಬೀಗಗಳು, ಬೀಗ ರಿಪೇರಿ ಅಂಗಡಿ. ಬಟ್ ಇಲ್ಲಿ ಹಳೆ ಕಾಲದ ಬೀಗ ಎಲ್ಲ ಜೋಡಿಸಿದ್ದಾರೆ. ಮೊದಲೆಲ್ಲ ಲಾಕ್ ಈ ಥರ ಬರ್ತಾಯಿತ್ತು ಅನ್ಸುತ್ತೆ. ಇದು ಛತ್ರಿ ರಿಪೇರಿ ಅಂಗಡಿ. ಈ ಛತ್ರಿಗಳು ರಿಪೇರಿನೇ ಮಾಡಲ್ಲ ಅನ್ಸುತ್ತೆ, ಎಸ್ಬಿಡ್ತಾರೆ. ಇದೆಲ್ಲ ಮರದಲ್ಲಿ ಮಾಡಿರೋದು.
ಬನ್ನಿ ಸ್ಕೂಲ್ಗೆ ಹೋಗೋಣ. ವಾವ್, ಆ್ಯಕ್ಚುಲಿ ಮೊದಲು ಸ್ಕೂಲ್ ಹಿಂಗೆ ಇರ್ತಾ ಇದ್ದಿದ್ದು. ಹಳೇ ಬ್ಲ್ಯಾಕ್ ಬೋರ್ಡು, ಇದೆಲ್ಲ ಹಳೆ ಕಾಲದ ಚಾರ್ಟ್ಸ್, ಸೇಮ್ ಹಿಂಗೆ ಆರ್ಟಲ್ಲಿ ಮಾಡ್ತಾಯಿದ್ರು. ಇದು ಮಾಸ್ಟರ್ ಕುತ್ಕೊಂತಿದ್ದಂಥ ಜಾಗ, ಇದು ಸ್ಟೂಡೆಂಟ್ಸ್ ಕುತ್ಕೊಂತಿದ್ದಂಥ ಜಾಗ. ಇದು 19ನೇ ಮನೆ, ಎರಕೋಣೆ ಮನೆ ಅಂತ. ಈ ಬಂಟ ಸಮುದಾಯದವರು ಈ ಥರ ಮನೆಗಳನ್ನ ಕಟ್ಟಿಸ್ಕೊತಾ ಇದ್ರು. ಇದೊಂಥರ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಯಕ್ಷಗಾನಕ್ಕೆ ಬೇಕಾಗ್ತಿದ್ದಂಥ ಐಟಮ್ಸ್ ಅನ್ಸುತ್ತೆ. ಇದು 20ನೇದು ಹರಕೂರು ಒಳಗಿನ ಮನೆ, ಹಳೆ ಕಾಲದ ನೇಗಿಲು. ಇದೊಂಥರ ಅಡುಗೆ ಮನೆ, ಚಿಕ್ಕ ಅಡುಗೆ ಮನೆ. ಪೇಂಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ರಾಮ ರಾವಣನಿಗೆ ಬಾಣ ಬಿಡ್ತಾ ಇರೋದು. ಈ ಮನೆ ತುಂಬಾ ಬರೀ ಪೇಂಟಿಂಗ್ಸೇ ಹಾಕಿದ್ದಾರೆ. ಬಟ್ ತಣ್ಣು ಕೂಲಾಗಿ ಚೆನ್ನಾಗಿದೆ, ಎಸಿನೇ ಬೇಡ. ಪುಟ್ಟಿಲ್ ಮಾಡಿರೋ ತೊಟ್ಲು ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಂಬಗಳು ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ, ಮತ್ತೆ ಇದನ್ನ ಯಾವ ಶೇಪಲ್ಲಿ ಕೆತ್ತಿದ್ದಾರೆ ನೋಡಿ. ಲೈನಕ್ಕೆ ಹಾಕಿದ್ದಾರೆ ಕಂಬಗಳು, ಎಲ್ಲ ದೊಡ್ಡ ದೊಡ್ಡ ಸೈಜಿನ ಮರಗಳೇ. ಚರ್ಕ ಇದು. ನೋಡೋರಲ್ವಾ ಹಸ್ತಶಿಲ್ಪ ವಿಲೇಜ್ ಹೆರಿಟೇಜ್ನ ಹೇಗಿತ್ತು? ಚೆನ್ನಾಗಿತ್ತಲ್ವಾ? ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಿಮಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಮಾಡೋದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಇಲ್ಲಿಗೆ ನಾನು ಇವತ್ತು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಆ ರಾಯರ ಕೃಪೆ ಸದಾ ನಿಮ್ಮ ಮೇಲಿರಲಿ ಅಂತ ಹೇಳ್ತಾ ನಮಸ್ಕಾರ.
ಹರಿಯುವ ನದಿಯ ನೀರಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು.